1300 ಒಂದೇ ಕಂತಿನೊಳಗೆ ಕೊಡಲಿಲ್ಲ ಅಂದ್ರೆ ನಾಳಿನ ಹೋರಾಟ ಏನಿರುತ್ತೆ?
3300 ದರವನ್ನು ಎಲ್ಲ ಕಾರ್ಖಾನೆಗಳು ಒಂದೇ ಕಂತಿನಲ್ಲಿ ಕೊಡದೇ ಹೋದರೆ ಮುಂದಿನ ದಿನಮಾನಗಳಲ್ಲಿ ಈಗ ಅಥಣಿಯಲ್ಲಾಗಿರ್ಬೋದು, ಗುಡ್ಲಾಪುರದಲ್ಲಾಗಿರ್ಬೋದು, ರಾಜ್ಯದ ವಿವಿಧ ಭಾಗಗಳಲ್ಲಿ ಈಗಾಗಲೇ ಮುಧೋಳದಲ್ಲಿ ಕೂಡ ನಡೀತಾ ಇದೆ. ನಿನ್ನೆ ಮುಧೋಳಕ್ಕೆ ಕೂಡ ನಾವು ಭೇಟಿ ಕೊಟ್ಟಿದ್ವಿ. ಮುಧೋಳದಲ್ಲಿ ಕೂಡ ಒಂದೇ ಒಂದು ಒಮ್ಮತದ ನಾವೆಲ್ಲ ತೀರ್ಮಾನವನ್ನು ಕೈಗೊಂಡಿದ್ದೀವಿ. ಎಲ್ಲ ಕಾರ್ಖಾನೆಗಳು ಒಂದೇ ಕಂತದಲ್ಲಿ 3300 ದರವನ್ನು ಕೊಡಬೇಕಂತ ಹೇಳಿ ಎಲ್ಲ ಕಾರ್ಖಾನೆಗಳು ಸ್ಪಷ್ಟವಾಗಿ ಹೇಳಿದ್ದೀವಿ. ಮುಧೋಳದಲ್ಲಿರ್ತಕ್ಕಂಥ ಡಿಸಿಷನ್ ಒಂದೇ, ಅಥಣಿಯಲ್ಲಿರ್ತಕ್ಕಂಥ ಡಿಸಿಷನ್ ಕೂಡ ಒಂದೇ ಆಗ್ತದೆ. ಇದಕ್ಕೆ ತಪ್ಪಿದ್ದೇ ಆದಲ್ಲಿ ರಾಜ್ಯಾದ್ಯಂತ ಮತ್ತೆ ನಾವು ಉಗ್ರವಾದ ಪ್ರತಿಭಟನೆಗೆ ಬೀದಿಗಿಳಿತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಈಗಾಗಲೇ ಹೋರಾಟವನ್ನು ಮಾಡಿದ್ದೀವಿ. ಮತ್ತೆ ನಮ್ಮ ಕಡೆಯಿಂದ ಹೋರಾಟ ಮಾಡ್ತಕ್ಕಂಥ ಪ್ರಮೇಯನ್ನ, ಸಂದರ್ಭವನ್ನು ಎಲ್ಲ ಕಾರ್ಖಾನೆಗಳು ಮಾಡ್ಕೋಬಾರ್ದು. ಸರ್ಕಾರ ಕೂಡ ಎಚ್ಚೆತ್ತುಕೊಳ್ಬೇಕು. ಈ ಮೂಲಕ ಜಿಲ್ಲಾಡಳಿತಕ್ಕೂ ಕೂಡ ನಾವು ವಿನಂತಿಯನ್ನು ಮಾಡ್ತಾ ಇದ್ದೀವಿ. ರೈತರಿಗೆ ಇವತ್ತು ಸರ್ಕಾರ ಬಹಳ ಗೊಂದಲವನ್ನು ಉಂಟು ಮಾಡ್ತಾ ಇದೆ. 10.5, 10.25 ರಿಕವರಿ ಇದ್ದಂಥದ್ದನ್ನು 11.25ಕ್ಕೆ ಏರಿಸಿದ್ಯಾರು? ಕಾರ್ಖಾನೆ ಮತ್ತು ಸರ್ಕಾರ ಒಂದು ಕೈಯಿಂದ ಕೊಟ್ಟು ಇನ್ನೊಂದು ಕೈಲಿ ಕಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ. ರೈತರು ಯಾರು ಕಿವಿ ಮೇಲೆ ಹೂ ಇಟ್ಕೊಂಡಿಲ್ಲ. ನಮಗೆ ಗೊತ್ತದ, ಈ FRP ಕಾನೂನು ಗೊತ್ತದ, ನಿಮಗೆ ಕುತಂತ್ರನೂ ಗೊತ್ತದ. ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮಗೆ ನಾಲಿಗೆ ಒಂದದ ಅಂತೇಳಿ ನಾವು ಭಾವಿಸಿದ್ವಿ. ಎರಡು ನಾಲಿಗೆಯನ್ನು ತೋರ್ಸೋಕೆ ಹೋಗಬೇಡಿ. ನಮಗೂ ಕೂಡ ಎರಡು ನಾಲಿಗೆಯಾಗಿ ಅಥವಾ ಮಾತಿಗೆ ವಿರುದ್ಧವಾಗಿ ಮಾತಾಡ್ತಕ್ಕಂಥದ್ದು ನಮಗೂ ಬರ್ತದೆ. ಆ ನಿಟ್ಟಿನಲ್ಲಿ ನೀವು ಹೋಗಬಾರ್ದು, ನಾವು ಹೋಗಬಾರ್ದು. 3300 ತಾವೇನು ಘೋಷಣೆ ಮಾಡಿದಿರಿ, ಯಾವುದೇ ರಿಕವರಿಯನ್ನು ಪರಿಗಣನೆ ಮಾಡದೆ ಎಲ್ಲ ಕಾರ್ಖಾನೆಗಳು 3300 ದರವನ್ನು ಕಟಾವಾದ 14 ದಿನದೊಳಗೆ ಕೊಡಬೇಕಂತೇಳಿ ಮತ್ತೊಮ್ಮೆ ಸ್ಪಷ್ಟವಾಗಿ ಈ ಮೂಲಕ ಹೇಳಲಿಕ್ಕೆ ಬಯಸ್ತೀವಿ.